ಬೆಳಗ್ಗೆ ಯಾವ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತೀವಿ. ಏಕೆಂದ್ರೆ ಸವಾಲು ಪ್ರತಿ ಸವಾಲಿನ ನಡುವೆ ಅಲ್ಲಿ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಅಹಿತಕರ ಘಟನೆಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿತ್ತು. ಹಿಂದೂ ಕಾರ್ಯಕರ್ತರು ಬೆಳ್ಳಂಬೆಳಗ್ಗೆನೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು. ಶರಣ್ ಪಂಪ್ವೆಲ್ ಅವರಿಗೆ ಸವಾಲನ್ನ ಹಾಕಲಾಗಿತ್ತು. ನೋಡೋಣ ಬನ್ನಿ BC ರೋಡ್ನ ಜಂಕ್ಷನ್ಗೆ ಧೈರ್ಯ ಇದ್ರೆ ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಆ ಸವಾಲನ್ನ ಸ್ವೀಕರಿಸಿ ಬಂದಿದ್ರು ಶರಣ್ ಪಂಪ್ವೆಲ್. ಆ ಜಂಕ್ಷನ್ಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಶರಣ್ ಪಂಪ್ವೆಲ್ಗೆ ನೂರಾರು ಜನ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಸಾಥ್ ಕೊಟ್ಟಿದ್ರು. ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಗಳನ್ನ ಕೂಗಲಾಯಿತು. ಆ ದೃಶ್ಯಾವಳಿಗಳನ್ನ ಈಗ ಗಮನಿಸ್ಬೋದು ನೀವು. ಬ್ಯಾರಿಕೇಡ್ಗಳನ್ನ ತಳ್ಳಲಾಯಿತು, ಪೊಲೀಸರು ಹಾಕಿದ್ರು ಬ್ಯಾರಿಕೇಡ್ಗಳನ್ನ. ಆ BC ರೋಡ್ನಲ್ಲಿ ನೆಕ್ಸ್ಟ್ ಮೂವ್ ಆಗಬಾರ್ದು, ಬೇಕಿದ್ರೆ ನೀವು ಪ್ರತಿಭಟನೆ ಮಾಡ್ಕೊಳ್ಳಿ ಈ ಸರ್ಕಲ್ನಲ್ಲಿ, ಬಟ್ ಮುಂದೆ ಹೋಗಬೇಡಿ, ಯಾಕೆಂದ್ರೆ ಅಲ್ಲಿ ಅಹಿತಕರ ಘಟನೆ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ ಅನ್ನುವಂಥ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗಿತ್ತು. ಈಗ ತೋರಿಸ್ತಾ ಇದ್ವಿ ನೋಡಿ, ಅಲ್ಲಿ ಪೊಲೀಸರು ಹಾಕಿದ್ದಂಥ ಬ್ಯಾರಿಕೇಡ್ಗಳನ್ನ ಕಿತ್ತು ಹಾಕಲಾಗಿತ್ತು. ಪೊಲೀಸರನ್ನ ತಳ್ಕೊಂಡು ನೂಕೊಂಡು ನೆಕ್ಸ್ಟ್ ಮೂವ್ ಆಗಲಾಗಿತ್ತು. ನಂತರ ಪೊಲೀಸರು ಪರಿಸ್ಥಿತಿಯನ್ನ ತಹಬದಿಗೆ ತಂದ್ರು, ಪರಿಸ್ಥಿತಿಯನ್ನ ನಿಯಂತ್ರಿಸಿದ್ರು. ಇದು ಮಂಗಳೂರಿನ ಬಂಟ್ವಾಳದ BC ರೋಡ್ನಲ್ಲಿ ಬೆಳಗ್ಗೆ ನಡೆದಿದ್ದು. ಶರಣ್ ಪಂಪ್ವೆಲ್ ಅವರು ಹೋದಂಥ ಹಿನ್ನೆಲೆಯಲ್ಲಿ ಅವರ ಬೆಂಬಲವಾಗಿ ನೂರಾರು ಜನ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ನಿಂತ್ಕೊಂಡ್ರು. ಅದಾದ್ಮೇಲೆ ಪರಿಸ್ಥಿತಿ ಶಾಂತವಾಗಿತ್ತು. ತದನಂತರ ಬೈಕ್ ರ್ಯಾಲಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಪೊಲೀಸರು. ಸೊ ಹೀಗಾಗಿ ಮತ್ತೆ ಪ್ರತಿಭಟನೆಯಲ್ಲಿ ನಡೀತು. ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಘಟನೆಗೆ ಪ್ರಮುಖವಾದಂಥ ಕಾರಣ ಏನಪ್ಪಾ ಅಂತ ನೋಡೋದಾದ್ರೆ, ನಾಗಮಂಗಲದ ದಳ್ಳೂರಿ ಇದೆಯಲ್ಲ, ನಾಗಮಂಗಲದಲ್ಲಿ ಆಯ್ತಲ್ಲ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಮೆರವಣಿಗೆ ಟೈಮ್ನಲ್ಲಿ ಗೂಂಡಾಗಳು ಅಲ್ಲಿ ಪೆಟ್ರೋಲ್ ಬಾಂಬನ್ನ ಎಸೆದಿದ್ದು, ಕಲ್ಲು ತೂರಾಟವನ್ನ ಮಾಡಿದ್ದು, ಚಪ್ಪಲಿಯನ್ನ ಎಸೆದಿದ್ದು, ಗಣಪತಿಗೆ ಕಲ್ಲು ತೂರಿದ್ದು, ಇದೆಲ್ಲವೂ ಕೂಡ ಬೇರೆ ಬೇರೆ ಕಡೆ ಕಿಡಿಯನ್ನ ಹೊತ್ತಿಸಿರುವಂಥದ್ದು. ಸೊ ಹೀಗಾಗಿನೇ ನಮ್ಮ ನಾಗಮಂಗಲದಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಇವರು ನಡ್ಕೊಂಡಂತ ರೀತಿ ಸರಿ ಇಲ್ಲ, ನಾವೊಂದು ಗಣಪತಿಯ ಮೆರವಣಿಗೆಯನ್ನು ಕೂಡ ಮಾಡಂಗಿಲ್ವಾ ಅಂತ ನಂತರ ಶರಣ್ ಪಂಪ್ವೆಲ್ ಅವರು ಸವಾಲನ್ನ ಹಾಕ್ತಾರೆ. ಸವಾಲನ್ನ ಹಾಕ್ತಿದ್ದ ಹಾಗೆ ಮುಸ್ಲಿಂ ಧರ್ಮದ ಶರೀಫ್ ಅವರು ಪ್ರತಿ ಸವಾಲನ್ನ ಹಾಕ್ತಾರೆ. ಧೈರ್ಯವಿದ್ರೆ ಬನ್ನಿ, ಜಂಕ್ಷನ್ ಹತ್ರ ಬನ್ನಿ ಅಂತೆಲ್ಲ ಹೇಳಿದಂತ ಹಿನ್ನೆಲೆಯಲ್ಲಿ ಧೈರ್ಯವನ್ನ ಪ್ರದರ್ಶನ ಮಾಡಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.